ನಾವು ಯಾವಾಗಲೂ ಅನ್ನ ಹೆಂಗಾರ ಮಾಡಲಿ, ಸಾಂಬಾರು ಒಂದು ಚೆನ್ನಾಗಿದ್ಬಿಟ್ರೆ ಅದ್ಭುತವಾದ ಊಟ ಆಗುತ್ತೆ ಅನ್ನೋದು ನಮಗೆ ನಿಮಗೆ ಎಲ್ರಿಗೂ ಗೊತ್ತು. ಮತ್ತು ಸಾಂಬಾರು ಚೆನ್ನಾಗಿ ಆಗ್ಬೇಕಂದ್ರೆ ಏನು ಮಾಡಬೇಕು? ಪೌಡ್ರ್ ಬೇಕಾದಷ್ಟು ಕಂಪ್ನಿಗಳಿದೆ, ತಂದು ಹಾಕಿರ್ತೀವಿ, ಮಾಡ್ತೀವಿ, ಯಾಕೋ ಸಮಾಧಾನ ಅಂತ ಅನ್ಸೋದೇ ಇಲ್ಲ. ಬಟ್ ನಾವೇ ಮನೆಯಲ್ಲಿ ಮಾಡ್ಬೇಕಂದ್ರೆ ಇತ್ತಿತ್ತಲಾಗಿ ಇಂಗ್ರೀಡಿಯೆಂಟ್ಸನ್ನ 108 ತರಬೇಕು. ಎಲ್ಲೋ ಒಂದು ಅರ್ಧ ಕೆಜಿ ಸಾಂಬಾರು ಪೌಡರ್ ತರಬೇಕಂತ ಸಿಟಿಗೆ ಹೋಗ್ಬಿಟ್ರೆ ನೀವು ಕೆಜಿ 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 ತಂದುಬಿಟ್ರೆ ಸಾವಿರಾರು ಗಟ್ಟಲೆ ಆಗುತ್ತೆ. ಮತ್ತು ಮಾಡೋದು ಹೇಗೆ? ಅದು ಕೂಡ ಕಷ್ಟ ಆಗುತ್ತೆ. ಇನ್ನು ಕೆಲ್ಸಕ್ಕೆ ಹೋಗೋರಂತೂ ಇದನ್ನು ಮಾಡಿ ಇಟ್ಕೋಬೇಕಂದ್ರೆ ಸಂಡೇ ಒಂದೇ ರಜಾ, ಮತ್ತೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇದೆಲ್ಲ ಸೇರಿ ಒಟ್ಟಿಗೆ ಒಂದೇ ಒಂದು ಅಂಗಡಿ ಪರಿಚಯ ಮಾಡಿಸ್ತಾ ಇದ್ದೀನಿ. ಅದರ ಹೆಸರು ಗಿರಣಿ ಅಂತ ಹೇಳಿ. ಬನ್ನಿ, ಏನು ವಿಶೇಷ ಅಂತ ಹೇಳಿದರೆ ನೀವಿಲ್ಲಿ ನಿಮ್ಮ ಕೈಯಾರೆ ನೀವೇ ಪದಾರ್ಥಗಳನ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಕಣ್ಣೆದುರಿಗೆ ಮಸಾಲ ಪೌಡ್ರನ್ನ ಹಾಕ್ಕೊಡ್ತಾರೆ. ಘಮ ಘಮ ಅನ್ನೋ ಮಸಾಲ ಪೌಡ್ರನ್ನ ನೀವು ತಗೊಂಡೋಗ್ಬೋದು. ನಾಗರಬಾವಿಯ ಈ ಗಿರಣಿಗೆ ತಮಗೆ ಸ್ವಾಗತ ಗೆಳೆಯರೇ.